ಅವರಿಬ್ರು ಒಂದೇ ಮನೆಯಲ್ಲಿ ವಾಸವಾಗಿದ್ದ ಯುವಕರು. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರು ಅಣ್ಣ ತಮ್ಮನಂತೆ ಅನ್ಯೋನ್ಯವಾಗಿ ಜೀವನ ನಡೆಸ್ತಿದ್ರು. ಆದ್ರೆ ಕುಡಿತದ ಚಟದಿಂದ ದಾರಿ ತಪ್ಪಿದ ಒಬ್ಬ ಆಸಾಮಿ ಸ್ನೇಹಿತನಿಂದಲೇ ಕೊಲೆಯಾಗಿ ಹೋಗಿದ್ದಾನೆ. ಈ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ.
ಮನೆಯ ಸುತ್ತಲೂ ಆತಂಕದಿಂದ ನೋಡುತ್ತಿರುವ ಜನ, ಪೊಲೀಸರಿಂದ ಮನೆಯೊಳಗೆ ಸಾಕ್ಷಿ ಸಂಗ್ರಹ, ಸುಟ್ಟು ನಿಂತಿರುವ ಕಾರು, ಓನರ್ ಇಲ್ಲದೆ ನಿಂತಿರುವ ಆಟೋ, ಮಗ ಮಾಡಿದ್ದನ್ನ ಹೇಳ್ತಾ ಇರೋ ತಾಯಿ, ಇದೆಲ್ಲವೂ ಕಂಡು ಬಂದಿದ್ದು ರಾಮಚಂದ್ರ ಲೇಔಟ್ನ ಮನೆಯೊಂದರ ಮುಂದೆ. ಹೌದು, ಈ ಫೋಟೋದಲ್ಲಿರುವ ಈ ಇಬ್ಬರು ವ್ಯಕ್ತಿಗಳ ಹೆಸರು ಅವಿನಾಶ್ ಮತ್ತು ಕಾರ್ತಿಕ್ ಅಂತ. ಈ ಇಬ್ಬರು ಕೂಡ ಉಲ್ಲಾಳ ಉಪನಗರ ಮುದ್ದಿನಪಾಳ್ಯದ ಮನೆಯಲ್ಲಿ ಒಟ್ಟಿಗೆ ವಾಸವಾಗಿದ್ರು. ಕುಡಿತದ ಚಟಕ್ಕೆ ದಾಸನಾಗಿದ್ದ ಅವಿನಾಶ್ ನಿನ್ನೆ ರಾತ್ರಿ ಕಂಠ ಪೂರ್ತಿ ಕುಡಿದು ಮನೆಗೆ ಬಂದಿದ್ದ. ಈ ವೇಳೆ ಮನೆಯಲ್ಲಿದ್ದ ಕಾರ್ತಿಕ್ನ ತಾಯಿಗೆ ಬಾಯಿಗೆ ಬಂದಂತೆ ಬೈದಿದ್ದ. ಇದನ್ನ ಕಂಡ ಕಾರ್ತಿಕ್ ತಾಯಿ ಮಗನಿಗೆ ಫೋನ್ ಮಾಡಿದ್ದಾಳೆ. ಜೋರು ಜೋರಾಗಿ ಮನೆಗೆ ಬಂದ ಕಾರ್ತಿಕ್ ಬೈಕ್ನ ಕ್ರಾಸ್ ಗಾರ್ಡ್ ರಾಡ್ನಿಂದ ಅವಿನಾಶ್ ತಲೆ ಹಾಗೂ ಬೆನ್ನಿಗೆ ಹೊಡೆದಿದ್ದಾನೆ.
ಏನೋ ರಾತ್ರಿ ಕುಡಿದ್ಬಿಟ್ಟು ಏನೋ ಗಲಾಟೆ ಮಾಡ್ಕೊಂಡಿದ್ರಂತೆ, ಏನೋ ಅವರು ಹೊಡೆದು ಬಿಟ್ಟವ್ರೆ.
ಓನರ್ ಮನೆಯವರು ಅದೇ.
ಆ ಹುಡುಗ ಬಾಡಿಗೆಗೆ ಅವರಲ್ಲ, ಆ ಅಮ್ಮ ಅವ್ನ ಮಗ ಹೊಡೆದ್ಬಿಟ್ಟವ್ರೆ, ತಲೆಗೆ ಹೊಡೆದ್ಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಆವಾಗ ಬ್ಲಡ್ ಬಂದಿದೆ. ಆವಾಗ ರಾತ್ರಿ ಸುಮಾರು ಒಂದು 8 ಗಂಟೆನೋ 9 ಗಂಟೆನೇನೋ ಆಗಿತ್ತಂತೆ.
ಹ್ಞೂ
ಆವಾಗ ಹೊಡೆದ್ಬಿಟ್ಟವ್ರೆ, ಕೆಳಗೆ ಬಿದ್ದೋಗವ್ನೆ ಅವನು, ಬ್ಲಡ್ ಬತ್ತಿತ್ತಂತೆ.
ಹ್ಞೂ
ಆ ಅಮ್ಮ ನೀರೆಲ್ಲ ಕುಡ್ಸಿದ್ರಂತೆ.
ಹ್ಞೂ
ಕುಡ್ಸೋದಕ್ಕೆ ಇದು ಜಾಸ್ತಿ ಇದು ರಕ್ತ ಹೊರ್ಟೋಯ್ತಂತಲ್ವ, ಆವಾಗ ಆಗಲ್ಲ ಆಂಟಿ ಆಂಟಿ ಅಂತ ಹೇಳಿ ಅಂದಂತೆ ಅಷ್ಟೇ.
ಹ್ಞೂ ಹ್ಞೂ.
ಒಂದು 10 ನಿಮಿಷ ಬಿಟ್ಕೊಂಡು ಸತ್ತು.
ಮಗ ಇಬ್ಬರು ಅವಿನಾಶ್ ಬದುಕಿಸಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ತಲೆಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ತೀವ್ರ ರಕ್ತಸ್ರಾವವಾಗಿ ಅವಿನಾಶ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ನಂತರ ಆರೋಪಿ ಕಾರ್ತಿಕ್ ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ತಾನೇ 112 ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಕೊಲೆ ಬಗ್ಗೆ ಮಾಹಿತಿ ನೀಡಿದ್ದಾನೆ. ಕೂಡಲೇ ಜ್ಞಾನಭಾರತಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆರೋಪಿ ಕಾರ್ತಿಕ್ನನ್ನ ವಶಕ್ಕೆ ಪಡೆದು ಬಂಧಿಸಿದ್ದಾರೆ. ಇನ್ನು ಕೊಲೆಯಾದ ಅವಿನಾಶ್ ತಂದೆ ತಾಯಿಯನ್ನ ಕಳೆದುಕೊಂಡಿದ್ದ. ಇಬ್ಬರು ಮಕ್ಕಳಿದ್ದು ಕುಡಿತದ ಚಟದಿಂದ ಪತ್ನಿ ಮಕ್ಕಳ ಜೊತೆ ತವರು ಮನೆ ಸೇರಿದ್ಲು. ಬಳಿಕ ತನ್ನ ದೊಡ್ಡ ಮನೆಗೆ ಸೇರಿದ ಚಿಕ್ಕ ಮನೆಯಲ್ಲಿ ಅವಿನಾಶ್ ವಾಸವಿದ್ದ ಎನ್ನಲಾಗಿದೆ.
ಇಲ್ಲಿ ಪಕ್ಕದ ಮನೆಯಲ್ಲಿರೋ ಹುಡುಗ ಇವ್ರ ಮನೆಯಲ್ಲೇ ವಾಸ, ತಿಂಡಿ ಎಲ್ಲ ತಿನ್ಕೊಂಡು ಇವ್ರ ಮನೆಯಲ್ಲಿ ವಾಸ ಇರ್ತಿದ್ನಂತೆ ಅಕ್ಯೂಸ್ಡ್ ಮನೆಯಲ್ಲಿ. ಸೊ ನಿನ್ನೆ ದಿನ ಅವನು ಕುಡಿದ್ಬಿಟ್ಟು ರಾತ್ರಿ ಬಂದಿದ್ದಾಗೆ ಅವ್ರ ತಾಯಿಗೆ ಮತ್ತು ಅವ್ರ ತಾಯಿಗೆ ಕೆಟ್ಟದಾಗಿ ಬೈತಾ ಇರಬೇಕಾದ್ರೆ ಇವನು ಕಾರ್ತಿಕ್ ಅನ್ನೋನು ಆಚೆ ಹೋಗಿದ್ದ. ಅವನು ತಾಯಿ ಫೋನ್ ಮಾಡಿ ಮಗನಿಗೆ ಕರೀತಾಳೆ, ಇವನು ಅವಿನಾಶ್ ಅಂತ ಏನು ಮನೇಲಿದ್ದಾನಲ್ಲ ಅವನು ಬೈತಾ ಇದ್ದಾನೆ, ನನಗೂ ಬೈತಾ ಇದ್ದಾನೆ, ನನ್ನ ತಾಯಿಗೂ ಬೈತಾ ಇದ್ದಾನೆ ಕೆಟ್ಟದಾಗಿ ಅಂತಂದು ಹೇಳಿದ ತಕ್ಷಣ ಕಾರ್ತಿಕ್ ವಾಪಸ್ ಬಂದುಬಿಟ್ಟು ಇವನಿಗೆ ಬೈಕಿಗೆ ಮುಂದ್ಗಡೆ ಮೆಟ್ಗಾಡಿಗೆ ಹಾಕುವಂಥ ಒಂದು ರಾಡನ್ನು ತೊಗೊಂಡ್ಬಿಟ್ಟು ತಲೆಗೆ ಎರಡು ಕಡೆ ಹೊಡೆದು ಮತ್ತು ಮೈಯೆಲ್ಲ ಗಾಯ ಮಾಡಿ ಅವನು ಕೊಲೆ ಮಾಡಿದ್ದು. ಅವಿನಾಶ್ ಇದು ಇಲ್ಲಿ ಸ್ಕೂಲ್ ಬಸ್ ಡ್ರೈವರು ಮತ್ತು ಆಟೋನು ಓಡಿಸ್ತಾ ಇದ್ನಂತೆ.
ಅಲ್ಲೇ ಇದ್ದ ಇನ್ನೊಂದು ಮನೆಗೆ ಆರೋಪಿ ಕಾರ್ತಿಕ್ ಹಾಗೂ ಆತನ ತಾಯಿ 1.5 ವರ್ಷದ ಹಿಂದೆ ಬಾಡಿಗೆಗೆ ಬಂದಿದ್ರು. ಕಾರ್ತಿಕ್ ಮತ್ತು ಆತನ ತಾಯಿ ಹೋಟೆಲ್ ನಡೆಸ್ತಿದ್ದು, ಅವಿನಾಶ್ ಕೂಡ ಅವರ ಜೊತೆಯಲ್ಲೇ ಕೆಲಸ ಮಾಡ್ತಿದ್ದ. ನಂತರ ಹೋಟೆಲ್ ಕ್ಲೋಸ್ ಆಗಿತ್ತು. ಅವಿನಾಶ್ ಆಟೋ ಓಡಿಸ್ಕೊಂಡು ಕಾರ್ತಿಕ್ ಮನೆಯಲ್ಲೇ ತಂಗಿದ್ನಂತೆ. ಆದ್ರೆ ಕೊಲೆಯಾದ ಅವಿನಾಶ್ ತೀವ್ರ ಕುಡಿತಕ್ಕೆ ಬಿದ್ದಿದ್ದು, ಆಗಾಗ ಕುಡಿದು ಬಂದು ಗಲಾಟೆ ಮಾಡ್ತಿದ್ನಂತೆ. ನಿನ್ನೆ ಕೂಡ ಕುಡಿದು ಬಂದು ಗಲಾಟೆ ಮಾಡಿ ಈಗ ಕೊಲೆಯಾಗಿ ಹೋಗಿದ್ದಾನೆ. ಈ ಬಗ್ಗೆ Jnanabharathi police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಸೋಕೋ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಪೊಲೀಸರು ಆರೋಪಿ ಕಾರ್ತಿಕ್ನನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. Ajay Kumar, crime bureau, guarantee news.